ಕಳೆದ 4-5 ತಿಂಗಳಿನಿಂದ ಬಾಂಗ್ಲಾದೇಶದ ಆಂತರಿಕ ಸ್ಥಿತಿ ಹಾಗೂ ವಿದೇಶ ನೀತಿಗಳಲ್ಲಿ ಹುಬ್ಬೇರಿಸುವಂಥ ಬದಲಾವಣೆಗಳಾಗುತ್ತಿವೆ. ಇನ್ನು ವಿದ್ಯಾರ್ಥಿ ಆಂದೋಲನ ಯಶಸ್ವಿಯಾಗಿ ಆಗಸ್ಟ್ 5ರಂದು ಪ್ರಧಾನಮಂತ್ರಿ ಶೇಖ್ ಹಸೀನಾ ವಾಜಿದ್ ದೇಶ ತೊರೆದು ಭಾರತದಲ್ಲಿ ರಾಜಕೀಯ ಆಶ್ರಯ ಪಡೆದಿದ್ದು ಎಲ್ಲ ತಯಾರಿಯೂ ಆಗಿ ಇದ್ದಂತೆಯೇ ನಮಗೆ ಕಾಣಿಸುತ್ತಿದೆ. ಮತ್ತು ನಂತರದಲ್ಲಿ ಮೊಹಮ್ಮದ್ ಯೂನಸ್ ಅವರು ಮುಖ್ಯ ಸಲಹೆಗಾರರಾದ ಉಸ್ತುವಾರಿ ಸರ್ಕಾರ ರಚನೆಯಾದದ್ದೀಗ ಇತಿಹಾಸವಾಗಿದೆ. ಅಂದಿನಿಂದಲೂ ಆ ಮುಸ್ಲಿಂ ಬಾಹ್ಯವುಳ್ಳ ದೇಶದ ಅಲ್ಪಸಂಖ್ಯಾತ ಹಿಂದೂಗಳ ಮೇಲೆ ಮುಸ್ಲಿಂ ಮೂಲಭೂತವಾದಿ ಜಮಾತ್ ಎ ಇಸ್ಲಾಂ ಮತ್ತದರ ವಿದ್ಯಾರ್ಥಿ ಅಂಗ ಇಸ್ಲಾಮಿಕ್ ಛಾತ್ರ ಶಿಬಿರ್ ಹಾಗೂ ರಾಜಕೀಯ ಪಕ್ಷ ಬಾಂಗ್ಲಾದೇಶ್ ನ್ಯಾಷನಲಿಸ್ಟ್ ಪಾರ್ಟಿ ಮತ್ತದರ ವಿದ್ಯಾರ್ಥಿ ಅಂಗ ಬಾಂಗ್ಲಾದೇಶ್ ಜಾತಿಯೋಬಾದಿ ಛಾತ್ರದಲ್ ಅವ್ಯಾಹತವಾಗಿ ದೌರ್ಜನ್ಯಗಳನ್ನೇನೋ ಎಸಗುತ್ತಿವೆ. ಇಸ್ಕಾನ್ ಮುಖ್ಯಸ್ಥ ಚಿನ್ಮಯ್ ದಾಸ್ ಅಂದರೆ ಚಿನ್ಮಯ್ ಕೃಷ್ಣ ದಾಸ್ ಮತ್ತು ಇತರ 4 ಹಿಂದೂ ಸಂತರನ್ನು ಬಂಧಿಸಲಾಗಿದೆ. ಅವರ ಜಾಮೀನಿಗಾಗಿ ಪ್ರಯತ್ನಿಸಲು ಹೊರಟ ವಕೀಲ ರಾಮೇನ್ ರಾಯ್ ಮೇಲೆ ದೈಹಿಕ ಹಲ್ಲೆಯಾಗಿ ಅವರು ಜೀವನ್ಮರಣಗಳ ಹೋರಾಟದಲ್ಲಿದ್ದಾರೆ ಎಂದು ತಿಳಿದು ಬಂದಿತ್ತು. ನಂತರ ಅವರು ವಿಧಿವಶರಾಗಿದ್ದಾರೆ ಅಂತೇಳಿ ತಿಳಿದು ಬಂದಿದೆ, ಅಂದರೆ ಸತ್ತು ಹೋಗಿದ್ದಾರೆ. ಆ ನೆರೆನಾಡಿನಲ್ಲಿ ಘಟಿಸುತ್ತಿರುವ ದುಷ್ಕೃತ್ಯಗಳನ್ನು ವಿರೋಧಿಸಿ ಶ್ರೀನಗರವೂ ಸೇರಿದಂತೆ ಭಾರತದಾದ್ಯಂತ ಪ್ರದರ್ಶನಗಳಾಗಿವೆ ಮತ್ತು ಆಗುತ್ತಿವೆ. ಹಿಂದೂಗಳು ಮತ್ತು ಇತರ ಅಲ್ಪಸಂಖ್ಯಾತರ ಮೇಲಿನ ದೌರ್ಜನ್ಯವನ್ನು ನಿಲುಗಡೆ ತರುವ ಪ್ರಯತ್ನ ಮಾಡಿ ಎಂಬ ಭಾರತದ ಈ ವಿನಂತಿಯನ್ನು ಢಾಕಾದಲ್ಲಿನ ಸರ್ಕಾರ ತಿರಸ್ಕರಿಸಿದೆ ಮತ್ತು ಹಿಂದೂಗಳ ಮೇಲೆ ಯಾವುದೇ ದೌರ್ಜನ್ಯ ನಡೆಯುತ್ತಿಲ್ಲ ಎಂದು ಹೇಳಿದೆ. ಬಾಂಗ್ಲಾದೇಶದಲ್ಲಿ ಆ ಸಮುದಾಯ ಸುರಕ್ಷಿತವಾಗಿದೆ ಅಂತೇಳಿ ಅವರ ಒಂದು ವಾದವನ್ನು ಮಂಡನೆ ಮಾಡುತ್ತಿದ್ದಾರೆ. ಈ ಇಂಡಿಯಾದ ಯಾವುದೇ ಒಂದು ಸುದ್ದಿಗಳಲ್ಲಿ ಹುರುಳಿಲ್ಲ, ಇಂಡಿಯಾದ ನ್ಯೂಸ್ ಚಾನೆಲ್ಗಳು ಈ ರೀತಿಯಾಗಿ ಹಬ್ಬಿಸುತ್ತವೆ ಅಂತೇಳಿ ಅದರ ಆರೋಪವಾಗಿದೆ. ಅವೆಲ್ಲ ಭಾರತದ ಸುದ್ದಿ ಮಾಧ್ಯಮಗಳು ಸೃಷ್ಟಿಸುತ್ತಿರುವ ಕಟ್ಟುಕತೆಗಳು ಅಂತ ಹೇಳಿ ಮೊಹಮ್ಮದ್ ಯೂನಸ್ ಸರ್ಕಾರ ಹೇಳಿದೆ. ಜೊತೆಗೆ ಬಾಂಗ್ಲಾದೇಶದ ಆಂತರಿಕ ವ್ಯವಹಾರಗಳಲ್ಲಿ ಭಾರತ ಅನಗತ್ಯವಾಗಿ ಕೈ ತೂರಿಸುತ್ತಿರುವುದಾಗಿ ಆಪಾದಿಸಿದೆ. ಅದಕ್ಕೆ ಸ್ಪಂದಿಸಿ ಅಲ್ಲಿನ ವಿದ್ಯಾರ್ಥಿಗಳು ಮತ್ತು ಜನಸಾಮಾನ್ಯರು ಭಾರತದ ವಿರುದ್ಧ ಬೀದಿ ಬೀದಿಗಳಲ್ಲಿ ಘೋಷಣೆ ಕೂಗುತ್ತಿದ್ದಾರೆ. ಭಾರತದ ತ್ರಿವರ್ಣ ಧ್ವಜವನ್ನು ಅವಮಾನಿಸುತ್ತಿದ್ದಾರೆ. ಯಾವ ರೀತಿಯಾಗಿ ಅಂದರೆ ಅವರು ಕಾಲಿನಲ್ಲಿ ಹಾಕಿಕೊಂಡು ಬಾಂಗ್ಲಾದೇಶದಲ್ಲ ನಮ್ಮ ಇಂಡಿಯಾದ ಫ್ಲಾಗ್ ಅನ್ನು ಕಾಲಿನಲ್ಲಿ ಹಾಕಿಕೊಂಡು ತುಳಿಯುತ್ತಿದ್ದಾರೆ. ಮತ್ತು ಪೂರ್ವೋತ್ತರ ಭಾರತವನ್ನು ತಮ್ಮ ಕೈವಶ ಮಾಡಿಕೊಂಡು, ಅಂದರೆ ಈಸ್ಟ್ ಸೈಡ್ ಆಫ್ ಇಂಡಿಯಾ, ಅಂದರೆ 7 ಸಿಸ್ಟರ್ ಸ್ಟೇಟ್ಸ್ ಅಂತ ಹೇಳಿ ಏನು ಕರಿತೀವಿ, ಅದನ್ನ ಅವರು ವಶ ಮಾಡಿಕೊಳ್ತೇವೆ ಅಂತೇಳಿ ನಮಗೆ ಒಂದು ಬೆದರಿಕೆಯನ್ನು ಒಡ್ಡುತ್ತಿದ್ದಾರೆ. BNP ಜಂಟಿ ಕಾರ್ಯದರ್ಶಿ ರೂಹುಲ್ ಕಬೀರ್ ರಿಜ್ವ್ ಅಹಮದ್ ಅಂತೂ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಪಶ್ಚಿಮ ಬಂಗಾಳ, ಬಿಹಾರ, ಜಾರ್ಖಂಡ್ ಹಾಗೂ ಒಡಿಶಾಗಳನ್ನು ಬಾಂಗ್ಲಾದೇಶದ ಭಾಗವಾಗಿಸುವುದಾಗಿ ಅರಚಿದ್ದಾನೆ. ಇಡೀ ಪ್ರಕರಣದಲ್ಲಿ ಎದ್ದು ಕಾಣುವುದು ಬಾಂಗ್ಲಾದೇಶಿ ಮುಸ್ಲಿಮರ ಹಿಂದೂ ದ್ವೇಷ ಹಾಗೂ ಭಾರತ ದ್ವೇಷ. ಇದು ಹೊಸದೇ?
ಹಿಂದೂಗಳು ಮತ್ತು ಭಾರತದ ಕುರಿತಾಗಿನ ಬಾಂಗ್ಲಾದೇಶಿಯರ ದ್ವೇಷ ಮನೋಭಾವ ಪ್ರಸಕ್ತ ತಲೆಮಾರಿನ, ಅಂದರೆ ನಮ್ಮ ತಲೆಮಾರಿನ ಭಾರತೀಯರಿಗೆ ಹೊಸದೇನೆನಿಸಬಹುದು. ಆದರೆ ಅದೇನು ಹೊಸದಲ್ಲ, ಅದಕ್ಕೆ ಕನಿಷ್ಠ 100 ವರ್ಷಗಳ ಇತಿಹಾಸವಿದೆ ಎನ್ನುವುದನ್ನು ನಾವು ಈ ಇತಿಹಾಸದ ಅವಲೋಕನದಿಂದ ತಿಳಿಯಬಹುದು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳುವುದಾದರೆ, ಬಾಂಗ್ಲಾದೇಶಿಯರ ಹಿಂದೂ ದ್ವೇಷ ಪಾಕಿಸ್ತಾನಿಯರಿಗಿಂತಲೂ ದೀರ್ಘವಾದುದು ಮತ್ತು ಆಳವಾದುದು. ಸೊ ಪ್ರಸಕ್ತ ವಿದ್ಯಮಾನಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳಲು ನಮಗೆ ಇತಿಹಾಸದ ಸ್ಥೂಲ ಪರಿಚಯ ಅಗತ್ಯ. 13ನೇ ಶತಮಾನದ ಅದಿಯಲ್ಲಿ ಮೊಹಮ್ಮದ್ ಘೋರಿಯ ಸೇನಾಧಿಕಾರಿ ಬಕ್ತಿಯರ್ ಖಿಲ್ಜಿ ಬಂಗಾಳವನ್ನು ಆಕ್ರಮಿಸಿಕೊಂಡು ನಂತರ ಅಲ್ಲಿ ಇಸ್ಲಾಂ ಧರ್ಮದ ಪ್ರಚಾರ ಹಾಗೂ ಇಸ್ಲಾಮಿಕ್ ಅರಸರ ಆಳ್ವಿಕೆ ನಿರಂತರವಾಗಿ ಜರುಗಿ ಬ್ರಿಟಿಷ್ ವಸಾಹತುಶಾಹಿ ಆಡಳಿತ ಆರಂಭವಾಗುವ ಹೊತ್ತಿಗೆ ಪ್ರದೇಶದ ಪೂರ್ವ ಭಾಗ ಮುಸ್ಲಿಂ ಬಹುಸಂಖ್ಯಾತವಾಗಿತ್ತು ಮತ್ತು ಪಶ್ಚಿಮ ಭಾರತ ಬಹುತೇಕ ಹಿಂದೂವಾಗಿಯೇ ಉಳಿಯಿತು. 19ನೇ ಶತಮಾನದುದ್ದಕ್ಕೂ ಇಂದಿನ ಬಿಹಾರ್, ಜಾರ್ಖಂಡ್ ಮತ್ತು ಒಡಿಶಾಗಳು ಬಂಗಾಳ ಪ್ರಾಂತ್ಯದ ಭಾಗವಾಗಿಯೇ ಉಳಿದವು. ತಮ್ಮ ಒಡೆದು ಆಳುವ ನೀತಿಗನುಗುಣವಾಗಿ ಬ್ರಿಟಿಷ್ ಬಂಗಾಳವನ್ನು ಧರ್ಮಕ್ಕನುಗುಣವಾಗಿ 1905ರಲ್ಲಿ, ಅಂದರೆ 1905ರಲ್ಲಿ ವಿಭಜಿಸಿತು. ವೈಸ್ರಾಯ್ ಲಾರ್ಡ್ ಕರ್ಜನ್ರ ಈ ವಂಗಭಂಗಕ್ಕೆ ಇಡೀ ಪ್ರಾಂತ್ಯದಲ್ಲಿ ವಿರೋಧವೆದ್ದಿತ್ತು. ಪರಿಣಾಮವಾಗಿ 1911ರಲ್ಲಿ ಬಂಗಾಳವನ್ನು ಮತ್ತೆ ಒಂದುಗೂಡಿಸಲಾಯಿತು. ಆದರೆ ಬ್ರಿಟಿಷ್ ಸರ್ಕಾರದ ಈ ನಡೆ ಹಿಂದೆ ಘಾತಕ ಹುನ್ನಾರವೊಂದು ಅಂದು ಅನಾವರಣಗೊಂಡಿದ್ದು ಮರುವರ್ಷವೇ. 1912ರಲ್ಲಿ ಬಂಗಾಳವನ್ನು ಬೇರೊಂದು ಬಗೆಯಲ್ಲಿ ವಿಭಜಿಸಿದ ಬ್ರಿಟಿಷ್ ಸರ್ಕಾರ, ಅಂದರೆ ಇಂದಿನ ಜಾರ್ಖಂಡು ಕೂಡ ಸೇರಿತ್ತು, ಬಿಹಾರ ಮತ್ತು ಒಡಿಶಾಗಳನ್ನು ಬಂಗಾಳದಿಂದ ಪ್ರತ್ಯೇಕಿಸಿತು. ಉಳಿದ ಬಂಗಾಳದಲ್ಲಿ ಹಿಂದೂಗಳು ಅಲ್ಪಸಂಖ್ಯಾತರಾದರು. ಇದರೊಂದಿಗೆ 1906ರಲ್ಲಿ ಸ್ಥಾಪನೆಯಾಗಿದ್ದ ಮುಸ್ಲಿಂ ಲೀಗ್ಗೆ ಹೊಸ ಮುಸ್ಲಿಂ ಬಹುಸಂಖ್ಯಾತ ಬಂಗಾಳದಲ್ಲಿ ಪ್ರಭಾವ ಗಳಿಸಿಕೊಳ್ಳಲು ಅವಕಾಶವಾಯಿತು. ಬ್ರಿಟಿಷ್ ಈ ಹೊಂದಾಣಿಕೆಯಿಂದ, ಬ್ರಿಟಿಷರ ಜೊತೆ ಈ ಮುಸ್ಲಿಂ ಹೊಂದಾಣಿಕೆಯಿಂದ ಮುಸ್ಲಿಂ ಲೀಗ್ ಬಂಗಾಳದಲ್ಲಿ ರಾಜಕೀಯ ಬೇರುಗಳನ್ನು ಭದ್ರವಾಗಿ ಬೆಳೆಸಿಕೊಂಡಿತು. ಇದರ ಘಾತಕ ಪರಿಣಾಮವೆಂದರೆ ಭಾರತದ ವಿಭಜನೆ ಮತ್ತು ಪಾಕಿಸ್ತಾನದ ಸೃಷ್ಟಿಗೆ ಅತಿ ದೊಡ್ಡ ಜನಬೆಂಬಲ ಬಂಗಾಳದಲ್ಲಿ ಮೂಡಿತು. ಇದು ವ್ಯಕ್ತವಾಗಿದ್ದು 1937ರ ಪ್ರಾಂತೀಯ ಶಾಸನ ಸಭೆಗಳ ಚುನಾವಣೆಗಳಲ್ಲಿ. ಮೊಹಮ್ಮದ್ ಅಲಿ ಜಿನ್ನಾ ನೇತೃತ್ವದ ಮುಸ್ಲಿಂ ಲೀಗ್ ತನ್ನ ಪಾಕಿಸ್ತಾನದ ಬೇಡಿಕೆಯನ್ನು ಪೂರ್ವದ ಬಂಗಾಳದ ಜೊತೆ ಪಶ್ಚಿಮದ ಪಂಜಾಬ್, ಸಿಂಧ್ ಗಡಿನಾಡು ಪ್ರಾಂತ್ಯ ಮತ್ತು ಬಲೂಚಿಸ್ತಾನಗಳನ್ನು ಪ್ರಮುಖವಾಗಿ ಸೇರಿಸಿದ್ದರೂ ಆ ಬೇಡಿಕೆಗೆ ಪಶ್ಚಿಮದ ಪ್ರಾಂತ್ಯಗಳಲ್ಲಿ ಬೆಂಬಲವಿರಲಿಲ್ಲ. ಸಿಂಧ್ನ ಹೊರತಾಗಿ ಪಶ್ಚಿಮದ ಯಾವುದೇ ಪ್ರಾಂತ್ಯದಲ್ಲಿ ಮುಸ್ಲಿಂ ಲೀಗ್ಗೆ ಭದ್ರ ನೆಲೆಯೂ ಇರಲಿಲ್ಲ. 1937ರ ಚುನಾವಣೆಗಳಲ್ಲಿ ಬಂಗಾಳದಲ್ಲಿ ಮುಸ್ಲಿಂ ಲೀಗ್ ಜಯಭೇರಿ ಬಾರಿಸಿ ಅಧಿಕಾರ ಹಿಡಿಯಿತು. ಪಶ್ಚಿಮದಲ್ಲಿ ಅದಕ್ಕೆ ಕ್ಷೀಣ ಬಹುಮತ ದೊರೆತಿದ್ದು ಸಿಂಧ್ನಲ್ಲಿ ಮಾತ್ರ.
ಪಂಜಾಬ್ ಮತ್ತು ಗಡಿನಾಡಿನ ಜನತೆ ಲೀಗನ್ನು ತಿರಸ್ಕರಿಸಿದ್ದರು. ದೇಶೀಯ ಸಂಸ್ಥಾನಗಳಿಂದಲೂ ಕೂಡ ಬಲೂಚಿಸ್ತಾನ್ ಪ್ರದೇಶದಲ್ಲಿ ನೆಲೆಯೂರುವ ಅವಕಾಶವನ್ನು ಅಲ್ಲಿನ ಮುಸ್ಲಿಂ ಅರಸರು ಲೀಗ್ಗೆ ನೀಡಿರಲಿಲ್ಲ. 1946ರ ಚುನಾವಣೆಗಳಲ್ಲೂ ಇದೇ ಸ್ಥಿತಿ. ಪಂಜಾಬ್ನ ಜನತೆ ಸಿಖ್, ಹಿಂದೂ, ಮುಸ್ಲಿಂ ಐಕ್ಯತೆಯ ಸೆಂಟ್ರಿಸ್ಟ್ ಪಾರ್ಟಿಗೆ ಮತ ನೀಡಿದರೆ ಗಡಿನಾಡು ಪ್ರಾಂತ್ಯದಲ್ಲಿ ಕಾಂಗ್ರೆಸ್ ಜಯಭೇರಿ ಬಾರಿಸಿತು. ಮುಸ್ಲಿಂ ಲೀಗ್ನ ಭದ್ರಕೋಟೆ ಬಂಗಾಳ ಮಾತ್ರ. ಈ ಅಸ್ತ್ರವನ್ನು ಬಳಸಿಕೊಂಡು ಪಾಕಿಸ್ತಾನದ ಬೇಡಿಕೆಯನ್ನು ಉಗ್ರವಾಗಿಸುವ ಉದ್ದೇಶವನ್ನು ಈ ಮುಸ್ಲಿಂ ಲೀಗ್ 1946ರ ಆಗಸ್ಟ್ 16ರಂದು ನೇರ ಕಾರ್ಯಾಚರಣೆಯ ದಿನ, ಅಂದರೆ ಡೈರೆಕ್ಟ್ ಆಕ್ಷನ್ ಡೇ ಎಂಬ ಕರಾಳ ಕಾರ್ಯಕ್ರಮವನ್ನು ಆಯೋಜಿಸಿತು. ಅಂದು HS Suhrawardy ನೇತೃತ್ವದ ಬಂಗಾಳದ ಪ್ರಾಂತೀಯ ಸರ್ಕಾರದ ಬೆಂಬಲ ಹಾಗೂ ಸಹಕಾರದಿಂದ ಈ ಮುಸ್ಲಿಂ ದಂಗೆಕೋರರು ಕೋಲ್ಕತ್ತಾದಲ್ಲಿ ನಡೆಸಿದ ಮಾರಣಹೋಮದಲ್ಲಿ ಒಂದೇ ದಿನ 4,000ದಷ್ಟು ಹಿಂದೂಗಳು ಹತರಾದರು. ಓ, ಅಂದೇ ಹತರಾಗಿದ್ದಾರೆ ಹಿಂದೂಗಳು ಈ ಮುಸ್ಲಿಂಗಳಿಂದ. 2 ತಿಂಗಳುಗಳಿಗೂ ಕಡಿಮೆ ಅವಧಿಯಲ್ಲಿ ಹಿಂದೂಗಳು ಮತ್ತೊಂದು ಭೀಕರ ಹತ್ಯಾಕಾಂಡ ಪೂರ್ವ ಬಂಗಾಳದ ನೌಖಾಲಿಯಲ್ಲಿ ಘಟಿಸಿತು. ಉಪಖಂಡದ ಹಿಂದೂಗಳು ಮತ್ತು ಮುಸ್ಲಿಮರು ಒಂದಾಗಿರುವುದು ಅಸಾಧ್ಯ ಎಂಬ ಸ್ಥಿತಿಯನ್ನು ನಿರ್ಮಿಸಿದ್ದು ಇತಿಹಾಸದಲ್ಲಿ the great Calcutta killings ಎಂದು ದಾಖಲಾಗಿರುವ ಈ ನರಸಂಹಾರ. ಇದಕ್ಕೆ ಪ್ರತಿಕ್ರಿಯೆಯಾಗಿ ನೆರೆಯ ಕಾಂಗ್ರೆಸ್ ಆಡಳಿತದ ಬಿಹಾರದಲ್ಲಿ ಹಿಂದೂಗಳು ತಿರುಗಿಬಿದ್ದು ಸುಮಾರು 8,000 ಮುಸ್ಲಿಮರನ್ನು ಹತ್ಯೆಗೈದು ಹಾಗೆಲ್ಲ ಪಶ್ಚಿಮದಲ್ಲಿ ಸರಿಸುಮಾರು ಶಾಂತಿ ಸ್ಥಿತಿಯೇ ಇತ್ತು. ಅಂತಿಮವಾಗಿ 1947ರ ಜೂನ್ 3ರಂದು ಭಾರತವನ್ನು ವಿಭಜಿಸಿ ಸ್ವಾತಂತ್ರ್ಯ ನೀಡುವ ಮಸೂದೆಯನ್ನು ಬ್ರಿಟಿಷ್ ಸಂಸತ್ ಅಂಗೀಕರಿಸಿದ ತರುವಾಯ ಪಂಜಾಬ್ನಲ್ಲಿ ನೆಲೆಯೂರಲು ನಿರ್ಧರಿಸಿದ ಮುಸ್ಲಿಂ ಲೀಗ್ ಅಲ್ಲಿನ ಮುಸ್ಲಿಂ ಜಮೀನುದಾರರು ಮತ್ತು ಶ್ರೀಮಂತರನ್ನು ತನ್ನೊಳಗೆ ಸೇರಿಸಿಕೊಂಡು ಅವರಿಗೆ ಸ್ಥಳೀಯ ಘಟಕಗಳಿಂದ ಹಿಡಿದು ಪ್ರಾಂತೀಯ ಹಂತದವರೆಗಿನ ಅಧ್ಯಕ್ಷ, ಕಾರ್ಯದರ್ಶಿ ಮುಂತಾದ ಸ್ಥಾನಗಳನ್ನು ಹಂಚಿಬಿಟ್ಟಿತು ಮತ್ತು ಪಾಕಿಸ್ತಾನದ ಸೃಷ್ಟಿ ಯಾವ ಯಾವ ರಾಜಕೀಯ ಹಾಗೂ ಆರ್ಥಿಕ ಲಾಭಗಳನ್ನು ತಮಗೆ ತರಬಹುದೆಂಬ ಲೆಕ್ಕಾಚಾರದಲ್ಲಿ ಅವರೆಲ್ಲರೂ ಗಂಭೀರವಾಗಿ ತೊಡಗುವಂತೆ ಹುನ್ನಾರ ಹೂಡಿತು. ಪಂಜಾಬ್ನಲ್ಲಿ ಕೋಮು ಹಿಂಸಾಚಾರ ಆರಂಭವಾದದ್ದು ಆಗ. ಬಂಗಾಳದಲ್ಲಿ ಧರ್ಮದ್ವೇಷ ತಾನಾಗಿಯೇ ಮೊಳೆತು ಬಂದಿದ್ದರೆ ಪಂಜಾಬ್ನಲ್ಲಿ ಅದು ಹೊರಗಿನಿಂದ ಹೂಡಿದ ಸಂಚಾಗಿತ್ತು. ಅಂತಿಮವಾಗಿ ಪಾಕಿಸ್ತಾನ ಸ್ಥಾಪನೆಯಾದಾಗ ಬಂಗಾಳ ವಿಭಜನೆಯಾಗಿ ಪೂರ್ವ ಭಾಗ ಪೂರ್ವ ಪಾಕಿಸ್ತಾನವಾಯಿತು. ಅತ್ತ ಪಂಜಾಬ್ ಸಹ ವಿಭಜನೆಗೊಂಡು ಪಶ್ಚಿಮದ ದೊಡ್ಡ ಭಾಗ ಪಶ್ಚಿಮ ಪಾಕಿಸ್ತಾನದಲ್ಲಿ ಸೇರಿತು. ವಿಪರ್ಯಾಸವೆಂದರೆ ಭೌಗೋಳಿಕವಾಗಿ ಪೂರ್ವ ಪಾಕಿಸ್ತಾನಕ್ಕಿಂತ ಪಶ್ಚಿಮ ಪಾಕಿಸ್ತಾನ 6 ಪಟ್ಟು ಹೆಚ್ಚು ಹೆಚ್ಚು ವಿಸ್ತಾರವಾಗಿದ್ದರೆ ಜನಸಂಖ್ಯೆಯವಾಗಿ ಪೂರ್ವ ಪಾಕಿಸ್ತಾನ ದೊಡ್ಡದಾಗಿತ್ತು. ಸುಮಾರು 56% ಪಾಕಿಸ್ತಾನಿಯರು ಪೂರ್ವದಲ್ಲಿದ್ದರು. ಆದರೆ ನವರಾಷ್ಟ್ರದ ಎಲ್ಲ ಅಧಿಕಾರ ಕೇಂದ್ರಗಳಲ್ಲೂ ಈ ಪಶ್ಚಿಮದಲ್ಲೇ ಸ್ಥಾಪನೆಗೊಂಡವು.
ಕರಾಚಿ ರಾಜಕೀಯ ರಾಜಧಾನಿಯಾದರೆ ಸೇನಾ ಮುಖ್ಯಾಲಯ ರಾವಲ್ಪಿಂಡಿಯಲ್ಲಿಯೇ ಉಳಿಯಿತು. ಹಾಗೆಯೇ ಪ್ರಮುಖ ರಾಜಕೀಯ, ಆಡಳಿತಾತ್ಮಕ ಹಾಗೂ ಸೇನಾ ಅಧಿಕಾರ ಸ್ಥಾನಗಳು ಪಶ್ಚಿಮದವರ ಪಾಲಿಗೆ. ತಾವೇ ದೊಡ್ಡ ಪಾತ್ರ ವಹಿಸಿ ಸೃಷ್ಟಿಸಿದ ಪಾಕಿಸ್ತಾನದಲ್ಲಿ ತಾವು ಎರಡನೇ ದರ್ಜೆಯ ಪ್ರಜೆಗಳಾಗಿದ್ದೇವೆಂದು ಪೂರ್ವ ಪಾಕಿಸ್ತಾನಿಯರಿಗೆ ಅಂದರೆ ಬಂಗಾಳಿಯರಿಗೆ ಅರಿವಾದದ್ದು ಆಗ. ಈ ನಿರಾಸೆ ಹಾಗೂ ಅಸಂತೋಷವನ್ನು ತಾರಾಮಾರು ಏರಿಸಿದ್ದು ಬಹುಸಂಖ್ಯಾತ ಪಾಕಿಸ್ತಾನಿಯರ ಭಾಷೆಯಾದ ಬಂಗಾಳಿಯನ್ನು ನಿರ್ಲಕ್ಷಿಸಿ ಕೇವಲ 3% ಜನರ, ಅದು ಭಾರತದಿಂದ ವಲಸೆ ಹೋದವರ ಭಾಷೆಯಾದ ಉರ್ದುವನ್ನು ರಾಷ್ಟ್ರೀಯ ಭಾಷೆಯಾಗಿ ಕರಾಚಿ ಸರ್ಕಾರ ಆಯ್ಕೆ ಮಾಡಿದಾಗ ಆಗ ಪೂರ್ವದಲ್ಲಿ ವ್ಯಾಪಕ ವಿರೋಧ ಮತ್ತು ಹಿಂಸಾಚಾರಗಳು ಘಟಿಸಿ ಪೂರ್ವ ಪಶ್ಚಿಮಗಳ ನಡುವಿನ ಕದನ ಆರಂಭವಾಯಿತು. ಆರ್ಥಿಕ ವಿಷಯಕ್ಕೆ ಬಂದರೆ ಬಂಗಾಳಿಗಳಿಗೆ ಅಲ್ಲೂ ಅನ್ಯಾಯವೇ. ಪಾಕಿಸ್ತಾನ ತನ್ನ ವಿದೇಶಿ ವಿನಿಮಯದ ಸುಮಾರು 70% ಭಾಗವನ್ನು ಗಳಿಸುತ್ತಿದ್ದುದು ಪೂರ್ವ ಪಾಕಿಸ್ತಾನದ ಉತ್ಪಾದನೆಗಳಿಂದ. ಆದರೆ ದೇಶದ ಸುಮಾರು 80% ಆದಾಯ ಬಳಕೆಯಾಗುತ್ತಿದ್ದುದು ಪಶ್ಚಿಮ ಪಾಕಿಸ್ತಾನದ ಅಭಿವೃದ್ಧಿಗಾಗಿ. ಪೂರ್ವ ಪಾಕಿಸ್ತಾನವು ನಾವು ಒಂದು ವಸಾಹತುವಿನಂತೆ ನೋಡುತ್ತೇವೆ ಎಂದು ಪಶ್ಚಿಮದ ಕೆಲ ನಾಯಕರು ಬಹಿರಂಗವಾಗಿಯೇ ಹೇಳತೊಡಗಿದರು. ಆಗ ಬಂಗಾಳಿಗಳಿಗೆ ನೆನಪಾದದ್ದು ಭಾರತ. ಆ ನೆನಪನ್ನು ಆರ್ದ್ರವಾಗಿಸಿದ್ದು 1965ರ ಯುದ್ಧದಲ್ಲಿ ಭಾರತ ಅನುಸರಿಸಿದ ನೀತಿ. ಪೂರ್ವ ಪಾಕಿಸ್ತಾನದಲ್ಲಿದ್ದ ಪಾಕ್ ವಾಯುಪಡೆ ಭಾರತದ ವಿರುದ್ಧ ಕಾರ್ಯಾಚರಣೆ ಕೈಗೊಂಡರೂ ಭಾರತ ಪ್ರತಿಕ್ರಿಯಿಸಲಿಲ್ಲ. ಒಂದೇ ಹೊಡೆತಕ್ಕೆ ಇಡೀ ಪೂರ್ವ ಪಾಕಿಸ್ತಾನವನ್ನು ಆಪೋಶನ ತೆಗೆದುಕೊಳ್ಳುವ ಅವಕಾಶ ಮತ್ತು ಸಾಮರ್ಥ್ಯ ಭಾರತಕ್ಕಿದ್ದರೂ ಅದು ತನ್ನ ಇಡೀ ಗಮನವನ್ನು ಕೇಂದ್ರೀಕರಿಸಿದ್ದು ಪಶ್ಚಿಮದತ್ತ ಮಾತ್ರ. ಹೀಗಾಗಿ ಭಾರತ ವಿರೋಧಿಸುವುದು ಪಶ್ಚಿಮ ಪಾಕಿಸ್ತಾನಿಯರನ್ನ ಅಷ್ಟೇ, ತಮ್ಮನ್ನಲ್ಲ ಎಂಬ ಅಭಿಪ್ರಾಯ ಪೂರ್ವ ಪಾಕಿಸ್ತಾನದಲ್ಲಿ ಉಂಟಾಯಿತು. ಹಾಗೆಯೇ ಬಹುಸಂಖ್ಯಾತರಾದ ತಮ್ಮನ್ನು ಎರಡನೇ ದರ್ಜೆಯ ಪ್ರಜೆಗಳಾಗಿ ನಡೆಸಿಕೊಳ್ಳುತ್ತಿರುವ ಪಶ್ಚಿಮ ಪಾಕಿಸ್ತಾನಿಯರಿಗೆ ಸ್ವಾತಂತ್ರ್ಯ ಪಡೆಯಲು ಭಾರತದಿಂದ ಸಹಾಯ ಪಡೆಯಬಹುದು ಎಂಬ ನಿರೀಕ್ಷೆಯು ಅವರಲ್ಲಿ ಉಂಟಾಯಿತು. ಇದು ಭಾರತದ ವಿದೇಶ ಹಾಗೂ ರಕ್ಷಣಾ ನೀತಿಗೆ ಅನುಕೂಲಕರವಾಗಿ ಕಂಡುಬಂದಿದ್ದರಿಂದ ಇಂದಿರಾಗಾಂಧಿ ಸರ್ಕಾರ ಆ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತವಾಯಿತು. ಪೂರ್ವದಲ್ಲಿ ಭುಗಿಲೆದ್ದ ಆಂದೋಲನದ ಪರವಾಗಿ ನಿಲ್ಲುವುದು ಭಾರತದ ನಿಲುವಾಯಿತು. ಅಮೆರಿಕದ ವಿರೋಧವನ್ನು ಎದುರಿಸಿಯೂ ಭಾರತ ಪಾಕಿಸ್ತಾನವನ್ನು ನಿರ್ಣಾಯಕವಾಗಿ ಸೋಲಿಸಿ 53 ವರ್ಷಗಳ ಹಿಂದೆ ಪೂರ್ವ ಪಾಕಿಸ್ತಾನವನ್ನು ವಿಮೋಚನೆಗೊಳಿಸಿ ಸ್ವತಂತ್ರ ಬಾಂಗ್ಲಾದೇಶವನ್ನು ಅಸ್ತಿತ್ವಕ್ಕೆ ತಂದಿತು. ಇದರರ್ಥ ಬಂಗಾಳಿ ಮುಸ್ಲಿಮರು ಕಳೆದ ಐದಾರು ದಶಕಗಳಿಂದಲೂ ಉಗ್ರವಾಗಿ ಅನುಸರಿಸಿಕೊಂಡು ಬಂದಿದ್ದ ಹಿಂದೂ ದ್ವೇಷ ಮತ್ತದು ಹುಟ್ಟು ಹಾಕಿದ್ದ ಭಾರತ ದ್ವೇಷ ಅಂತ್ಯಗೊಂಡಿತು ಎಂದೇ? ಹಾಗೇನೂ ಇಲ್ಲ, ಹಾಗೇನೂ ನಡೆಯಲೇ ಇಲ್ಲ. ಸ್ವತಂತ್ರವಾಗುವ ತಮ್ಮ ಇಚ್ಛೆ ಪೂರ್ಣಗೊಂಡ ಮೇಲೆ ಕೃತಜ್ಞ ನೀತಿಯನ್ನು ಸಾಮಾನ್ಯ ಈ ಬಾಂಗ್ಲಾದೇಶಿ ಮುಸ್ಲಿಮರು ಭಾರತದ ಬಗೆಗಷ್ಟೇ ಅಲ್ಲ, ಸ್ವಾತಂತ್ರ್ಯ ಹೋರಾಟದ ಮುಂಚೂಣಿಯಲ್ಲಿದ್ದ ಶೇಖ್ ಮುಜಿಬುರ್ ರಹಮಾನ್ ಬಗೆಗೂ ಕೂಡ ತೋರಲಿಲ್ಲ. ಅದಕ್ಕೆ ಹೆಚ್ಚು ಸಮಯವನ್ನು ಕೂಡ ತೆಗೆದುಕೊಳ್ಳಲಿಲ್ಲ. 1971ರಲ್ಲಿ ಸುಮಾರು 30 ಲಕ್ಷ ಬಂಗಾಳಿಗಳ ಮಾರಣಹೋಮಗೈಯಲು ಪಾಕ್ ಸೇನಾ ಸರ್ವಾಧಿಕಾರಿ ಯಾಹ್ಯಾ ಖಾನ್, ಜನರಲ್ ಯಾಹ್ಯಾ ಖಾನ್ ಅವರನ್ನು ಪ್ರೇರೇಪಿಸಿದ್ದು ಜುಲ್ಫಿಕರ್ ಅಲಿ ಭುಟ್ಟೋ. ಆತ 1974ರಲ್ಲಿ ಬಾಂಗ್ಲಾದೇಶಕ್ಕೆ ಭೇಟಿ ನೀಡಿದಾಗ ನಡೆದದ್ದೇನು ಎನ್ನುವುದನ್ನು ಹೇಳಿದರೆ ನಂಬಲು ನಿಮಗೆ ಕಷ್ಟವಾಗಬಹುದು.
ಭುಟ್ಟೋರ್ ಅವರನ್ನು ಸ್ವಾಗತಿಸಲು ಬಾಂಗ್ಲಾದೇಶಿ ಜನ ಸಹಸ್ರಾರುಗಟ್ಟಲೆ ವಿಮಾನ ನಿಲ್ದಾಣದ ಹೊರಗೆ ಕಾದು ನಿಂತಿದ್ದರು. ಭುಟ್ಟೋರಿಗೆ ಜಯಕಾರ ಕೂಗುತ್ತಾ ಅಲ್ಲಿದ್ದ ಶೇಖ್ ಮುಜಿಬುರ್ ರಹಮಾನ್ರ ಕಾರಿಗೆ ಚಪ್ಪಲಿ ಹೊರಹಾಕಿದರು. ಭಾರತೀಯ ರಾಯಭಾರಿ ಸುಬಿಮಲ್ ದತ್ ಅವರ ಕಾರಿನ ಬಾನೆಟ್ ಮೇಲೆ ದಬ ದಬ ಗುದ್ದಿದರು. ಮುಂದಿನ ದೊಡ್ಡ ಕಥೆಯನ್ನು ಚಿಕ್ಕದಾಗಿಸಿ ಹೇಳುವುದಾದರೆ, ಮರುವರ್ಷವೇ ಮುಜಿಬುರ್ ರಹಮಾನ್ ಪತ್ನಿ, ಪುತ್ರರು, ಸೊಸೆಯಂದಿರು ಮತ್ತು ಮಕ್ಕಳೊಂದಿಗೆ ಕಗ್ಗೊಲೆಯಾದರು. ನಂತರ ಬಂದ ಸರ್ಕಾರವು ಗಂಗಾ ನದಿ ನೀರು ಹಂಚಿಕೆ, ನ್ಯೂ ಮೂರ್ ದ್ವೀಪ, ತೀನ್ ಬೀಘಾ ಕಾರಿಡಾರ್ ವಿಷಯಗಳಿಗಾಗಿ ಭಾರತದೊಂದಿಗೆ ತಗಾದೆಗಿಳಿದವು. ಬಂಗಾಳಿ ಮುಸ್ಲಿಮರ ಭಾರತ ದ್ವೇಷ ಹೊಸದೇನಲ್ಲ ಎನ್ನುವ ಐತಿಹಾಸಿಕ ವಾಸ್ತವದ ಅರಿವಿನೊಂದಿಗೆ ಪ್ರಸಕ್ತ ಬೆಳವಣಿಗೆಗಳನ್ನು ಅವಲೋಕಿಸಿದರೆ ಸತ್ಯವನ್ನು ಅರ್ಥ ಮಾಡಿಕೊಳ್ಳುವುದು ನಮಗೆ ಸುಲಭ. ಅದನ್ನು ಮುಂದಿನ ವಾರ ಮಾಡೋಣ. ಮತ್ತು ನಾನಿಲ್ಲಿ ಕೊನೆಗೆ ಹೇಳ ಬಯಸುವುದೇನೆಂದರೆ, ಮುಸ್ಲಿಮರಿಗೆ ಯಾವುದೇ ರೀತಿಯ ಕೃತಜ್ಞತಾ ಭಾವ ಇಲ್ಲ. ಅದರಲ್ಲೂ ಭಾರತದಲ್ಲ, I mean ಈ ಬಾಂಗ್ಲಾದೇಶಿ ಮುಸ್ಲಿಮರಿಗೆ ಈ ಕೃತಜ್ಞತೆ ಭಾವ ಅನ್ನೋದು ನಮ್ಮ ಭಾರತದ ಮೇಲೂ ಇಲ್ಲ, ಆ ಪಾಕಿಸ್ತಾನಕ್ಕೆ, I mean ಈ ಪೂರ್ವ ಪಾಕಿಸ್ತಾನಕ್ಕೆ ಈ ಏನು ಸ್ವಾತಂತ್ರ್ಯವನ್ನು ತಂದುಕೊಟ್ಟ ಮುಜಿಬುರ್ ರಹಮಾನ್ ಮೇಲೆಯೂ ಕೂಡ ಇರಲಿಲ್ಲ ಅನ್ನೋದನ್ನು ನಾನು ಇಲ್ಲಿ ಹೇಳಲಿಕ್ಕೆ ಇಚ್ಛೆಪಡಿಸ್ತೇನೆ. ಮತ್ತು ನಿಮಗೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ನಮ್ಮ ವಿಡಿಯೋವನ್ನು ನೀವು ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಬಿಟ್ಟು ಇಲ್ಲಿಗೆ ನನ್ನ ಒಂದು ಇದನ್ನು ಟಾಪಿಕ್ಕನ್ನು ಹೇಳೋದನ್ನು ಮುಗಿಸ್ತೇನೆ. Thank you, ಧನ್ಯವಾದಗಳು.